ವಂಜಕ್ಕ, ಏನಿದು ಬೆಳಗ್ ಬೆಳಗ್ಗೆನೆ ನಮ್ಮನೆ ಕಡೆಗೆ ಬಂದೀರಾ? ಏನ್ ಸಮಾಚಾರ? ಅದಾ, ಮಧ್ಯಾಹ್ನ ಒಂಚೂರು ಬಿರಿಯಾನಿ ಮಾಡೋಣ ಅಂತಿದ್ದೆ, ಅದಕ್ಕೆ ಒಂಚೂರು ಪುದೀನ ಬೇಕಿತ್ತು ಕಣೆ. ಪುದೀನ ನಿನ್ನ ಹತ್ರ ಏನಾದ್ರೂ ಇದೆಯಾ ಅಂತ ಕೇಳೋಣ ಅಂತ ಬಂದೆ. ಅಯ್ಯೋ, ಪುದೀನದ ಕತೆ ಏನ್ ಹೇಳ್ತೀರಾ, ಒಂದ್ ರಾಸಿ ಬೆಳ್ಕೊಂಡಿತ್ತು ಹಿತ್ಲುಗಡೆ. ಆದ್ರೆ ನಮ್ಮ ಅತ್ತೆ ಅದನ್ನೆಲ್ಲ ಕಿತ್ತು ಫುಲ್ ಕ್ಲೀನ್ ಮಾಡ್ಬಿಟ್ಟಿದ್ದಾರೆ ಕಣೆ. ಬೇಜಾರ್ ಮಾಡ್ಕೊಬಿಡಿ ಕಣೆ ವಂಜಕ್ಕ, ಹೋಗಿ ಸುಬ್ಬಕ್ಕನ ಹತ್ರ ಕೇಳಿ, ಅವ್ರ ಮನೆ ಹತ್ರನೂ ತುಂಬಾ ಪುದೀನ ಇತ್ತು. ಹ್ಮ್, ಸರಿ ಬುಡತ್ಲಗಿ. ಹಂಗಂತ ಏನು ಅಡಿಗೆ ಮಧ್ಯಾಹ್ನಕ್ಕೆ? ಅಯ್ಯೋ, ನಿಮ್ ತರ ಏನ್ ಬಿರಿಯಾನಿ ಎಲ್ಲ ನಾನ್ ಮಾಡ್ತಾ ಇಲ್ಲ ಇವತ್ತು. ಒಂದ್ ದಿವಸ ಅಣಬೆ ಇದ್ವಾ, ಅದನ್ನೇ ಅಣಬೆ ಬೇಯಿಸಿ ಒಂಚೂರು ಗೊಜ್ಜಂಗ್ ಮಾಡಿದೀನಿ ಅಷ್ಟೇ. ಸರಿ ಆಯ್ತು, ನಾ ಬರ್ತೀನಿ. ಮೊನ್ನೆ ತಾನೇ ಸಂಘದಲ್ಲಿ ಸುಬ್ಬಕ್ಕನ ಹತ್ರ ಸರಿಯಾಗಿ ಜಗಳ ಆಡಿದ್ದೆ. ಈಗ ಪುದೀನ ಕೇಳಕ್ ಅದ್ ಯಾವ ಮುಖ ಎತ್ಕೊಂಡು ಹೋಗ್ಲಿ ನಾನು? ಬಿಡತ್ಲಗಿ, ಇಲ್ಲೇ ಯಾವ್ದಾದ್ರು ತೋಟದ ಬದಿಲ್ ಐತಾ ಅಂತ ನೋಡ್ಕೊಂಡ್ ಬರ್ತೀನಿ. ಅಬ್ಬಬ್ಬಬ್ಬ, ಏನ್ ಅಣಬೆ, ಏನ್ ಅಣಬೆ! ಓ, ಇವಾಗ್ಲೇ ನಮ್ ಸುಬ್ಬಿಗೊಂಚೂರು ಫೋನ್ ಮಾಡಿ ಹೇಳಿದ್ರೆ ಎಲ್ಲ ಕಿತ್ಕೊಂಡ ಒಳ್ಳೆ ಅಣಬೆ ಸಾರು ಮಾಡಿ ಇಡ್ತಾಳಂಗಾರೆ. ಯಾರು ಬೇರೆಯವ್ರು ಬಂದು ಅಣಬೆ ಕಿತ್ಕೊಂಡು ಹೋಗಕ್ಕಿಂತ ಮುಂಚೆ ನಾನೇ ಸುಬ್ಬಿನ ಕಳಿಸ್ತೀನಿ. ಪುಟ್ಟಿ, ಮಧ್ಯಾಹ್ನ ಏನ್ ಅಡ್ಗೆ ಮಾಡದವ? ಓ, ಮಕ್ಕಳಿಗೆಲ್ಲ ಇಷ್ಟ ಆಗಂಗೆ ಏನಾದ್ರು ರುಚಿಯಾಗಿ ಏನಾದ್ರು ಚಿಕನ್ ಏನಾದ್ರು ಹುರ್ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಅಮ್ಮ, ಚಿಕನ್ ಎಲ್ಲ ಬೇಡ, ಸುಮ್ಮನಿರು. ಚಿಕನಿಗೆಲ್ಲ ಇಂಜೆಕ್ಷನ್ ಮಾಡಿ ಬೆಳೆಸಿರ್ತಾರೆ, ಮಕ್ಕಳಿಗೆಲ್ಲ ಒಳ್ಳೇದಲ್ಲ. ನಾನು ಒಳ್ಳೆ ತರಕಾರಿ ಸಾರು ಮಾಡ್ತೀನಿ, ಸುಮ್ಮನಿರೇ ಅಮ್ಮ. ಅಯ್ಯೋ, ಈ ಚಳಿಲಿ ತರಕಾರಿ ಊಟ ಸೇರಕ್ಕಲ್ಲ, ಎಂತ ತಿನ್ನೋದು? ಇರು, ಹಿತ್ಲಗಡೆ ಹೋಗಿ ಒಂದೀಸ್ ಕೆಸ ಕಿತ್ಕೊ ಬರ್ತೀನಿ. ನೀ ತರಕಾರಿ ಸಾರು ಮಾಡು, ಜೊತೆಗೊಂದ್ ಸ್ವಲ್ಪ ಕೆಸಿನ ಗಂಟನ್ನ ಉಳ್ಳುಳ್ಳಗ್ ಮಾಡ್ಕೊಂಡ್ರೆ ಊಟ ಸೇರುತ್ತೆ, ಏನಂತೀಯ? ಸುಬ್ಬೇ, ಏ ಸುಬ್ಬೇ! ಅಯ್ಯ ನಿಮ್ ಬಾಯಿಗಳಯ್ಯ, ಒಂದೇ ಉಸ್ರಿಗೆ ಹಿಂಗ್ ಓಡ್ ಬರ್ತೀರಲ್ಲ, ಏನ್ ಹಾವು ಬೆರ್ಸ್ಕ ಬಂತ ನಿಮ್ ಹಿಂದೆಯ? ಅಯ್ಯೋ, ಎಂತದು ಬೆರ್ಸ್ಕ ಬರ್ಲಿಲ್ಲ ಕಣೇ. ಅದೇಯಾ, ಹಿತ್ಲಗಡೆ ತೋಟದಲ್ಲಿ ಹೊಸ ಗಿಡ ಹಾಕಿದೀವಲ್ಲೇ, ಅದ್ರ ಬಡ್ಡೆ ಎರಡು ಮರ ಇದಾವಲ್ಲ, ಅದ್ರ ಬಡ್ಡೆ ಒಂದಷ್ಟು ಅಣಬೆ ಬಿಟ್ಟಿದಾವೆ. ಅಯ್ಯೋ ಅಯ್ಯೋ, ಒಂದು ರಾಸಿ ಅಣಬೆ ಕಣೆ. ಅದೇ ಹೇಳೋಣ ಅಂತ ಬಂದೆ, ಹೋಗ್ ಕಿತ್ಕೊ ಬರೋಗು. ಅಯ್ಯ ನಿಮ್ ತಲೆಗೆ ಅರವತ್ತು ಹೋಗ, ಅಲ್ಲಿರೋ ಅಣಬೆನ ಕಿತ್ಕೊಂಡ್ ಬರೋದ್ ಬಲ್ದಲೆ ನನಗೆ ಹೇಳಕ್ ಬೇರೆ ಬಂದೀರ ಇಲ್ಲಿ. ಇಷ್ಟೊತ್ತಿಗಾಗ್ಲೇ ಯಾವಳಾದ್ರೂ ಕಿತ್ತಿದ್ರೆ ಅವ್ರ ಸೊಂಟ್ ಮುರಿತೀನಿ. ಈಗಲೇ ಹೋಗಿ ಫಸ್ಟ್ ಹೋಗಿ ಕಿತ್ಕೊ ಬರ್ತೀನಿ. ನಿಮ್ ಬಾಯಿಗೆ ಇಷ್ಟು ಹೇಳೋದ್ರ ಬದ್ಲಿಗೆ ಅಲ್ಲೇ ಕಿತ್ಕೊ ಬಂದಿದ್ರೆ ಇಷ್ಟೊತ್ತಿಗೆ ಸಾರೇ ಮಾಡ್ಬೋದಿತ್ತು. ಥು. ಪುಟ್ಟಿ, ಈಗಲೇ ಅಣಬೆ ಕಿತ್ಕೊ ಬರ್ತೀನಿ. ತರಕಾರಿ ಸಾರು ಬೇಡ, ಎಂಥದ್ದು ಕೆಲಸನೂ ಬೇಡ. ಅಣಬೆ ಸಾರು ಮಾಡಿದ್ರು ಒಳ್ಳೆ ರುಚಿ ಇರುತ್ತೆ ಕಣವ, ಎಲ್ಲರಿಗೂ ಸೇರುತ್ತೆ. ಈಗಲೇ ಕಿತ್ಕೊ ಬರ್ತೀನಿ ಇರು. ಹ್ಞೂ ಅಮ್ಮ, ಆಯ್ತು. ಸೈಡ್ ಬನ್ನಿ, ಚಾರ್ಜ್ ಒದಿಬೇಕು ನಿಮಗೆ ಹಂಗೆಯ. ಓ, ನಮ್ ಸುಬ್ಬಿಗೊಂಥರ ಸುಮಳ, ಹೇಳಿದ್ರೆ ಬಂದು ನನಗೆ ಬೈಕೊಂಡು ಹೋಗ್ತಾಳೆ. ಆಹಾಹಾ, ಅಣಬೆ ಸಾರು, ಅಣಬೆ ಗೊಜ್ಜು ಎಂತ ರುಚಿ ಆಗುತ್ತೆ. ಇಲ್ಲೇ ಎಲ್ಲೋ ಇದೆ ಅಣಬೆ ಅಂತ ಹೇಳಿದ್ರು, ಎಲ್ಲಿ ಕಾಣಿಸ್ತಾನೆ ಇಲ್ಲ. ಅಯ್ಯೋ, ಇಲ್ಲ ನಾಲ್ಕೇ ನಾಲ್ಕು ಈಸೆ ಈಸಿದಾವೆ, ಇದ್ರಲ್ಲೇನು ಅಡುಗೆ ಮಾಡಕ್ಕಾಗತ್ತೆ? ಒಂದ್ ರಾಸಿ ಬಿಟ್ಟಿದಾವೆ ಕಣೆ ಸುಬ್ಬಿ ಅಂತ ಒಂದೇ ಉಸಿರಿಗೆ ಬಂದು ಹೇಳಿದ್ರು, ಒಂದ್ ನಾಲ್ಕೇ ಇದಾವೆ. ಅಯ್ಯೋ, ನಮ್ಮನೆಯವ್ರು ಇಲ್ಲೇ ಅಣಬೆ ಇತ್ತು ಅಂದ್ರು, ಎಲ್ಲೋಯ್ತಪ್ಪ? ಈಗಲೇ ಫೋನ್ ಮಾಡಿ ಕೇಳ್ತೀನಿ ಅತ್ಲಾಗಿ. ಅಲ್ಲ, ನಿಮ್ ಬಾಯಿಗಿಷ್ಟು ನಾಲ್ಕೇ ನಾಲ್ಕು ಅಣಬೆ ಇದಾವೆ, ಒಂದ್ ರಾಸಿ ಅಣಬೆ ಇದಾವೆ ಅಂದ್ರಲ್ಲ, ಇಲ್ಲಿ ಎಲ್ಲಿ ಅಣಬೆನೇ ಕಾಣಿಸ್ತಿಲ್ಲ. ಓ, ಹ್ಞೂ ಕಣಿ, ಹೊಸ ಗಿಡ ಹಾಕಿದ್ವಲ್ಲ, ಅಲ್ಲೇ ನೋಡ್ತಾ ಇದೀನಿ, ಒಂದೇ ಒಂದ್ ಅಣಬೆ ಕಾಣಿಸ್ತಿಲ್ಲ. ಒಂದ್ ನಾಲ್ಕೇ ನಾಲ್ಕಿದಾವೆ, ಒಂದ್ ರಾಶಿ ಇದೆ ಅಂದ್ರಲ್ಲ, ಎಲ್ಲಿದೆ ಹೇಳಿ? ಸುಬ್ಬಿ, ಅಲ್ಲಿ ಬೇಲಿ ಸೈಡಿಂದ ಆರನೇ ಸಾಲಲ್ಲಿ ದೊಡ್ಡ ಮರ ಇದೆಯಲ್ಲ, ಅದ್ರ ಕೆಳಗಡೆ ಕಣೆ ಒಂದ್ ರಾಶಿ ಅಳಬೆ, ನೀಟಾಗಿ ನೋಡು, ಅಲ್ಲೇ ಇತ್ತು. ಹ್ಮ್, ಆರನೇ ಸಾಲಲ್ಲೇ ನಿಂತಿದ್ದೀನಿ. ಆರನೇ ಸಾಲಲ್ಲಿ ನಾಲ್ಕೇ ನಾಲ್ಕು ಅಣಬೆ ಇದಾವ್ ಕಣಿ. ನೀವೊಂದ್ ರಾಶಿ ಅಣಬೆ ಅಂದ್ರಲ್ಲ, ಅಷ್ಟೊಂದಿಲ್ಲ. ಓ, ಹಂಗಾರ್ ಯಾರೋ ಬಂದು ಕಿತ್ಕೊಂಡು ಹೋಗಾಯ್ತೆ ಬಿಡು. ಅಯ್ಯೋ ದೇವ್ರೇ, ಯಾರೋ ನನ್ನ ತೋಟದೊಳಗಡೆ ನುಗ್ಗಿ ಚಿಂದಂತ ಅಣಬೆ ಕುಯ್ಕೊಂಡು ಹೋಗಿದ್ದು ನಿಮ್ ರಾವ್ ಒಡಿಯ. ಅವ್ರ ಬಾಯಿಗೆ ಮಣ್ಣಾಕ. ಯಾರ್ ನುಗ್ಗಿದ್ದು ಅಂತ ಗೊತ್ತಾದ್ರೆ ಸೊಂಟ ಸೊಂಟ ಮುರಿದು ಬಿಡ್ತೀನಿ. ಹಾ, ಬಿರಿಯಾನಿ ಮಾಡೋಣ ಅಂತಿದ್ದೆ. ಓ, ಪುದೀನನು ಸಿಗ್ಲಿಲ್ಲ, ಮೊಸರು ಇಲ್ಲ, ಇನ್ನೆಂತ ಮಾಡೋದು? ಒಳ್ಳೆ ಅಣಬೆ ಸಿಕ್ಕಿದ್ಮೇಲೆ ಅಣಬೆ ಗೊಜ್ಜೆ ಮಾಡ್ಬಿಡ್ತೀನಿ ಅತ್ಲಾಗಿ. ಬಿಟ್ಟಿಯಾಗಿ ಸಿಕ್ಕಿರೋ ಅಣಬೆ ಒಳ್ಳೆ ರುಚಿಯಾಗುತ್ತೆ. ಕೋಳಿ ಕೂಡ ದುಡ್ಡು ಉಳೀತಿವತ್ತು. ಅಯ್ಯೋ ದೇವ್ರೆ, ನನಗೆ ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಪಕ್ಕದ ಮನೆ ನಾಟಿ ಕೋಳಿ ಬಂದು ನಮ್ಮನೆ ಅಡಿಗೆ ಮನೆಗೆ ಮುಸ್ಕೊಂಡಂಗಾಯ್ತು. ಅಷ್ಟು ಖುಷಿ ಆಗ್ತಿದೆ ಅಣಬೆ ಸಿಕ್ಕಿದ್ದು. ಅದು ಸುಬ್ಬಕ್ಕರ್ ಮನೆ ತೋಟದ ಅಣಬೆ ಸಿಕ್ಕಿದ್ದಂತೂ ಇನ್ನೂ ಖುಷಿನೋ ಖುಷಿ. ಅಯ್ಯೋ, ನ್ಯಾಯವಾಗಿ ಯಾವಳು ಬಂದು ಕಿತ್ಕೊಂಡು ಹೋದ್ಲೋ ಗೊತ್ತಿಲ್ಲ, ಅವಳು ನ್ಯಾಲಿಗ್ ಬೀಳ. ಸುಬ್ಬಕ್ಕ, ಏನೋ ಒಟ್ಗುಟ್ಕೊಂಡು ಈ ಕಡೆ ಹೋಗ್ತೀರಾ, ಎಲ್ಲಿ ಹೊಟ್ರಿ? ಏನಿಲ್ಲ, ಮನೆ ಕಡೆ ಕೊಟ್ಟೆ, ತೋಟದ ಕಡೆ ಹೋಗಿದ್ದೆ. ತೋಟ ಹೆಂಗಿದೆ ಅಂತ ನೋಡ್ಕೊ ಬರಕ್ಕೆ ವಾಪಸ್ ಮನೆ ಕಡೆ ಹೋಗ್ತೀನಿ. ಓ ಹೌದಾ, ಸರಿ ಸರಿ ಸರಿ, ಹೋಗಿ ಹೋಗಿ. ನಾನೊಂಚೂರು ಇಲ್ಲೇ ಲಕ್ಷ್ಮಕ್ಕನ ಮನೆ ಕಡೆ ಹೊರಟಿದ್ದೆ. ಲಕ್ಷ್ಮಕ್ಕರ ಮಲ್ಲಿ ಅಣಬೆ ಸಾರಂತೆ, ಅದಕ್ಕೆ ಒಂಚೂರು ಬಟ್ಲಿಗೆ ಒಂಚೂರು ಹಾಕಿಸ್ಕೊ ಬರೋಣ ಅಂತ ಹೋಗೋಣ ಅಂತಿದ್ದೆ ಕಣ್ರಿ ಸುಬ್ಬಕ್ಕ. ನೀವು ಹೊರಡಿ ಮನೆ ಕಡೆಗೆ. ಅಯ್ಯೋ ದೇವ್ರೆ, ಹಂಗಾರೆ ಲಕ್ಷ್ಮಿನೇ ಕಳ್ಳಿ. ನಮ್ಮನೆ ತೋಟದೊಳಗೆ ನುಗ್ಗಿ ಅಷ್ಟು ಅಣಬೆ ಕಿತ್ಕೊಂಡೋಗಿ ಸಾರು ಬೇಯಿಸ್ತಾ ಕೂತಿದ್ದಾಳೆ ಕಳ್ಳೌಡಿ. ಹಬ್ಬ ಸದ್ಯ ಲಕ್ಷ್ಮಕ್ಕರ್ ಮಲ್ಲಿ ಇವತ್ತು ಅಣಬೆ ಸಾರು ಅಂತ ಸುಬ್ಬಕ್ಕಂಗೆ ಹೇಳಾಯ್ತು. ನಾನಂತೂ ಕಳ್ಳಿ ಅಂತ ಯಾರಿಗೂ ಗೊತ್ತಾಗಲ್ಲ. ಲಕ್ಷ್ಮಕ್ಕನೆಯ ಅಣಬೆ ಕಿತ್ಕೊಂಡು ಹೋಗಿರೋದು ಅಂತ ಸುಬ್ಬಕ್ಕಂಗೆ ಅನ್ಸುತ್ತೆ. ನಾನಂತೂ ಬಚಾವಾದ್ನಪ್ಪ. ಇವಾಗ ಮನೆ ಒಳಗಡೆ ಹೋಗಿ ಅಣಬೆ ಎಲ್ಲ ಸೋಸಿ ಸಾರು ಮಾಡ್ಬಿಡ್ತೀನಿ. ಏ ಲಕ್ಷ್ಮಿ! ಏನ್ ಸುಬ್ಬಕ್ಕ, ಏನ್ ಕೋಪದಲ್ಲಿದ್ದೀರಾ? ಯಾರತ್ರನ ಜಗಳ ಆಡ್ಕೊಂಡು ಈ ಕಡೆ ಬಂದಿರ್ಬೇಕು ಅನ್ಸುತ್ತೆ, ಹೇಳಿ. ಏಯ್, ನನ್ ತೋಟದೊಳಗಡೆ ನುಗ್ಗಿ ಅಣಬೆ ಕದ್ದಿದ್ ನೀನೇ ಏನೇ? ಅಯ್ಯೋ ದೇವ್ರೆ, ಸುಬ್ಬಕ್ಕ, ನಿನ್ ಮೇಲೆ ಆಣೆಗ್ಲೂ ನಾನ್ ನಿನ್ ತೋಟದೊಳಗೆ ನುಗ್ಗಿ ಅಣಬೆ ಕದ್ದಿಲ್ಲ ಕಣೆ ಸುಬ್ಬಕ್ಕ. ಯಾರ್ ಹೇಳಿದ್ ನಿಂಗೆ ಹೇಳು? ಅಯ್ಯೋ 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 ದೇವ್ರೆ, ನಾನ್ ನಿನ್ ತೋಟದಲ್ಲಿ ನುಗ್ಗಿ ಅಣಬೆ ಕದಿಯದ? ಅಂತ ಕೆಲಸ ಎಲ್ಲ ನಾನ್ ಮಾಡಿಲ್ಲ ಕಣ್ ಸುಬ್ಬಕ್ಕ. ಅಯ್ಯೋ ನಿನ್ ಬಾಯಿಗಲೆಯ, ನನ್ ಮನೆ ತೋಟದಲ್ಲಿ ಅಣಬೆ ಕದ್ದು ಸಾರ್ ಮಾಡಿ ಬೇಯಿಸಿಟ್ಟು ನನ್ ಮೇಲೆ ಆಣೆ ಮಾಡ್ತೀಯೇನೆ ಕದ್ದಿಲ್ಲ ಅಂತ ಹೇಳ್ಬಿಟ್ಟು? ದೇವ್ರ ಮೇಲೆ ಆಣೆ ಮಾಡೆ ನೀನು. ಇವತ್ ನಿಮ್ ಮನೇಲಿ ಅಣಬೆ ಸಾರೇ ತಾನೆ? ನಾನ್ ತೋಟದಲ್ಲಿ ಒಂದ್ ರಾಶಿ ಅಣಬೆ ಎದ್ದಿದ್ವಂತೆ, ಕಿತ್ಕ ಬರೋಣ ಅಂತ ಹೋಗಷ್ಟಳಿಗೆಲ್ಲ ಕಿತ್ಕ ಬಂದು ನೀನಾಗ್ಲೇ ಸಾರ್ ಮಾಡಿ ಇಟ್ಟಿಯಲ್ಲ, ಎಂತ ಖತರ್ನಾಕ್ ಇರ್ಬೇಡ ನೀನು.
ಅಯ್ಯೋ ದೇವ್ರೆ, ಸುಬ್ಬಕ್ಕ, ನಮ್ಮನೇಲಿ ಅಣಬೆ ಸಾರೆಯ. ಆದ್ರೆ ತೋಟದಲ್ಲಿ ಬಿಟ್ಟಿರುತ್ತಲ್ಲ ಅಣಬೆ, ಅದಲ್ಲ ಕಣ್ರಿ ಸುಬ್ಬಕ್ಕ. ಇವಾಗ ಅಂಗಡಿಗಳಲ್ಲೆಲ್ಲ ಅಣಬೆ ಮಾರ್ತಿರ್ತಾರಲ್ಲ ಪ್ಯಾಕೆಟ್ ಅಲ್ಲಿ, ಅದನ್ನ ನಮ್ಮನೆಯವ್ರ ನಾಲ್ಕು ಪಟ್ನ ತಗ ಬಂದಿದ್ರು. ನಮ್ಮನೆಯವ್ರು ಕೆಲಸ ಮಾಡ್ತಾರಲ್ಲ ಟೌನ್ ಅಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ, ಇನ್ನೇನು ಎಕ್ಸ್ಪೈರಿ ಡೇಟ್ ಆಗುತ್ತಲ್ಲ ಅಂತವನ್ನೆಲ್ಲ ತಂದಿದ್ರ. ಅದನ್ನೆಲ್ಲ ಕ್ಲೀನ್ ಮಾಡಿ ಅಣಬೆ ಗೊಜ್ಜು ಮಾಡಿದ್ದೆ. ಸೇಮ್ ಟು ಸೇಮ್ ತೋಟದಲ್ಲಿ ಸಿಗುತ್ತಲ್ಲ ಹಂಗೆ ರುಚಿಯಾಗಿತ್ತು. ಬನ್ನಿ, ಬೇಕಾದ್ರೆ ನಿಮಗೆ ಕೊಡ್ತೀನಿ, ನೀವು ನೋಡ್ ಬನ್ನಿ ಒಳಗಡೆಯ. ನನ್ನ ಮನೆ ಮಡಕೆ ನೋಡಿ ಯಾವ ತರ ಅಣಬೆ ಸಾರು ಮಾಡಿದೀನಿ ಅಂತ. ಅದು ಅಂಗಡಿ ಅಣಬೆ ಕಣಿ ಸುಬ್ಬಕ್ಕ, ತೋಟದವಲ್ಲ. ಏನು, ಅಂಗಡಿ ಅಣಬೆನಾ, ತೋಟದವಲ್ವಾ? ಓ ವಂಜ ನಿಮ್ಮನೇಲಿ ಅಣಬೆ ಸಾರು ಅಂತ ಹೇಳಿದ್ಲಾ, ಹಂಗಾಗಿ ನಮ್ಮನೆ ತೋಟದಲ್ಲಿರೋ ಅಣಬೆನ ನೀನೇ ಕದ್ರಬೇಕು ಅಂತ ನಿನ್ ಮೇಲೆ ಅನುಮಾನ ಪಟ್ಕೊಂಡು ಸಿಟ್ಟಲ್ಲಿ ಬಂದೆ ಕಣೆ ಜಗಳ ಆಡೋಣ ಅಂತ. ಬುಡತ್ಲಾಗಿ ಬೇಯಿಸಿ ಎಲ್ಲ ತಿನ್ಕೊಳ್ಳಿ. ನಂಗಂತೂ ಅಣಬೆದು ಅದು ಅಂಗಡಿ ಅಣಬೆ ಒಂಚೂರು ಇಷ್ಟ ಅಕ್ಕಲ್ಲ ಕಣೆ, ಒಂಥರ ವೈನಕ್ಕಲ್ಲ ಅದು, ಒಂಚೂರು ರುಚಿ ಇರಕ್ಕಲ್ಲ. ಅಯ್ಯೋ, ತೋಟದಲ್ಲಿರೋ ಅಣಬೆ ಅಷ್ಟು ರುಚಿಯಾಗಿರುತ್ತೆ. ಬುಡತ್ಲಾಗಿ ನೀನೇ ಕದ್ದಿಯೇನೋ ಅಂತ ಅನ್ನಿಸ್ತು. ಯಾವಳೋ ಗೊತ್ತಿಲ್ಲ ಕಣೆ, ನಮ್ಮ ತೋಟದಲ್ಲಿದ್ದಿದ್ದು ಅಷ್ಟು ಅಣಬೆ ಕಿತ್ಕೊಂಡು ಹೋಗಿದ್ದಾರೆ. ಅಯ್ಯೋ, ಒಟ್ಟು ಉರಿತೈತೆ, ಮಕ್ಕಳೆಲ್ಲ ತಿನ್ನವು ಅಂತ ನಾನು ಓಡೋಡ್ ಹೋದೆ ಕಿತ್ಕೊ ಬರೋಣ ಅಂತ. ನಮ್ಮನೆಯವರು ಬಂದು ಹೇಳಿದ್ರ ಅಣಬೆ ಬಿಟ್ಟಿದವು ಕಿತ್ಕಬ ಅಂತ. ಅವ್ರು ನಂಗೆ ಹೇಳೋದ್ರ ಬದಲು ಕಿತ್ಕೊಂಡಾದ್ರೂ ಬಂದಿದ್ರೆ ಅತ್ಲಾಗೆ ಒಳ್ಳೆ ಅಣಬೆ ಸಾರು ಮಾಡ್ಬೋದಿತ್ತು. ಇವತ್ತು ಮಿಸ್ ಆಯ್ತು, ಛೇ. ಅದು ಯಾರು ಅಂತ ಗೊತ್ತಾದ್ರೆ ಸೊಂಟ ಮುರಿದು ಬಿಡ್ತೀನಿ ನೋಡ್, ನಂಗೆ ಯಾರು ಅಂತ ಗೊತ್ತಿಲ್ಲ. ಥು. ನನ್ನ ತೋಟದಲ್ಲಿ ಯಾರು ಅಣಬೆ ಕತ್ಕೊಂಡು ಹೋಗಿದಾರೋ ಅವ್ರಿಗೆ ನಾಳೆನೆ ಹೊಟ್ಟೆ ನೋವು ಬೇದಿ ಎಲ್ಲ ಶುರು ಆಗ್ಬಿಡ್ಬೇಕು. ನನ್ನ ಮನೆ ಅಣಬೆ ತಿಂದು ಹೊಟ್ಟೆ ಹಂಗೆ ಹೂವು ಅಡ್ದೋಗ್ಬಿಡ್ಬೇಕು ಅವ್ರುಗಳ್ದು. ಅವ್ರುಗಳ ನ್ಯಾಲಿಗ್ ಬೀಳ, ಕಂಡರ್ ಮನೆ ತೋಟದ ಅಣಬೆ ಕದೀತಾರೆ. ಮಾನ್ ಮರ್ಯಾದೆ ಒಂಚೂರು ಇಲ್ಲ ಅವ್ರುಗಳಿಗೆ. ಯಾರು ಕದ್ದಿದ್ದು ಅಂತ ಗೊತ್ತಾದ್ರೆ ಕಮೆಂಟ್ ಮಾಡಿ ತಿಳಿಸಿ, ಬಿಡಕ್ಕಲ್ಲ, ನಾನ್ ಕಂಡಿಡಿತೀನಿ. ಊರಲ್ಲಿ ಯಾರ ಮನೆ ಐತೆ ಎಲ್ಲರ ಮನೆ ಹಿತ್ಲುಗಡೆ ಹೋಗಿ ಚೆಕ್ ಮಾಡೇ ಮಾಡ್ತೀನಿ ನಾನು, ಯಾರ ಮನೇಲಿ ಅಣಬೆ ಸೋಸಿದ ಕಸ ಎಸ್ತಿಯಾರೆ ಅಂತ. ನನ್ನ ಮನೆ ಅಣಬೆ ಕದ್ದಿರೋರ್ನ ನಾನು ಹುಡ್ಕೇ ಹುಡುಕ್ತೀನಿ. ನಿಮಗೆ ಗೊತ್ತಾದ್ರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆಲ್ಲ ಮಶ್ರೂಮ್ ಅಂತಿರಲ್ಲ ಇಂಗ್ಲೀಷಲ್ಲಿ ಅಣಬೆ, ನಿಮಗೂ ಇಷ್ಟನಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಯ್ ಬಾಯ್.